ಇದೇ KCP road, ಹಿಂಗೋದ್ರೆ toll gate road, ಎದುರುಗಡೆ ಕೊಂಗಾಡಿಯಪ್ಪ ಕಾಲೇಜು, ಎದುರುಗಡೆನೆ NRL ಹಕ್ಕಿ ಅಡ್ಡ. ಇಲ್ಲಿ ಪ್ರತಿಯೊಂದು ಪ್ರಜಾತಿಯ ಹಕ್ಕಿಗಳು ಸಿಗ್ತವೆ, ಪ್ರತಿಯೊಂದು ಜಾತಿಯ ಮೀನುಗಳು ಸಿಗ್ತವೆ. ಔಟ್ ಸೈಡ್ ಇಂದಾನು ತರಿಸ್ತಾರೆ, ಬೇರೆ ದೇಶಗಳಿಂದಾನು ಇಲ್ಲಿ ಮೀನು ತರಿಸ್ತಾರೆ. ಬನ್ನಿ ಅವ್ರನ್ನೇ ಮಾತಾಡ್ಸೋಣ. ಮತ್ತೆ ಅದಕ್ಕೆ ಏನ್ ಫುಡ್ ಕೊಡ್ಬೇಕು, ಅವರೇ ಫುಡ್ ಸಹಿತ ಕೊಡ್ತಾರೆ. ನೀವು ತಗೊಂಡೋಗಿ ಸಾಕೋದಷ್ಟೇ. ಬನ್ರಿ ಅವ್ರನ್ನೇ ಕೇಳೋಣ, ಅವ್ರನ್ನೇ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ಕಾರ, ನಮ್ಮ ಸ್ನೇಹಿತರಿದ್ದಾರೆ, ಬನ್ನಿ ಇನ್ಫಾರ್ಮೇಶನ್ ಕೇಳೋಣ.
ಸರ್, ನಮ್ಮ ಹತ್ರ ಇಂಪೋರ್ಟ್ ಬೆಟಾ ಫಿಶ್ ಅಂತ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟಿಂಗ್ 80 ರುಪೀಸಿಂದ ಸ್ಟಾರ್ಟ್ ಆಗಿ 3000, 3.5 ತೌಸಂಡ್ವರೆಗೂ ಒಂದು ಬೆಟಾ ಫಿಶ್ ಸೇಲ್ ಆಗುತ್ತೆ. ಸ್ಟಾರ್ಟಿಂಗ್ ಏನಂತಂದರೆ ಕ್ರೌನ್ ಟೈಲ್ ಆಗಲಿ, ವೇಲ್ ಟೈಲ್ ಆಗಲಿ, ಫುಲ್ ಮೂನ್ ಆಗಲಿ, ಇದೆಲ್ಲ ಬೇರೆ ಕಡೆ ಸಿಗೋದಕ್ಕಿಂತ ಕಮ್ಮಿಯಾಗಿ 80 ರುಪೀಸ್, 100 ರುಪೀಸಿಂದನೇ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಡೈರೆಕ್ಟ್ ಇಂಪೋರ್ಟ್ ಥೈಲ್ಯಾಂಡಿಂದ, ವಿಯೆಟ್ನಾಮಿಂದ, ಪ್ಲಸ್ಸು ಇದ್ರೆ ಇಂಡೋನೇಷಿಯನ್ ಫಿಶಸ್ಸಿಂದ ನಾವು ಫ್ಲೈಟಲ್ಲಿ ಇಂಪೋರ್ಟ್ ಮಾಡಿಸ್ಕೊಂಡು ಸೇಲ್ ಮಾಡೋದು. ಇದು ಹೋಲ್ಸೇಲ್ ಪ್ಲಸ್ ರಿಟೇಲ್ ಎರಡೂ ಸಿಗುತ್ತೆ. ಬರ್ಡ್ಸಿಗೆ ಬಂದರೆ ನಾರ್ಮಲ್ ಫಿಂಚಸ್ ಬರ್ಡ್ಸಿಂದ ಸ್ಟಾರ್ಟ್ ಆಗಿ ಎಕ್ಸಾಟಿಕ್ ಲಾರಿಕಿಟ್ಟು, ಸನ್ಕಾರ್ನಿಯರು, ಗ್ರೇ ಪ್ಯಾರೆಟ್ ಗಂಟನೂ, ಗ್ರೇ ಪ್ಯಾರೆಟ್ ಮಕಾವ್ ಗಂಟನೂ ಪ್ರತಿಯೊಂದು ಸಿಗುತ್ತೆ. Doddaballapuraದಲ್ಲಿ ಗ್ರೇ ಪ್ಯಾರೆಟ್ ಆಲ್ರೆಡಿ ಕೊಟ್ಟಿದ್ದೀವಿ, ಮತ್ತು ಲಾರಿಕಿಟ್ಟು ಕೊಟ್ಟಿದ್ದೀವಿ, ಸ್ಮಾಲ್ ಕಣ್ಣೂರು, ಸನ್ಕಾರ್ನಿಯರ್ ಪ್ರತಿಯೊಂದು ಕೊಟ್ಟಿದ್ದೀವಿ. ಈ ಲೆಕ್ಕಕ್ಕೆ ತಗೊಂಡು ತಿರ್ಗಾ ಬರ್ಡ್ಸಲ್ಲಿ ಬಂದರೆ ಫ್ಯಾನ್ಸಿ ಬರ್ಡ್ಸಿಂದ ಸ್ಟಾರ್ಟ್ ಆಗಿ, ಗಿರೇಬಾಸ್ಗಳಿಂದ ಸ್ಟಾರ್ಟ್ ಆಗಿ, ರೇಸಿಂಗ್ ಹೋಮರ್ಗಳಿಂದ ಸ್ಟಾರ್ಟ್ ಆಗಿ ಪ್ರತಿಯೊಂದು ಐಟಮು ಸಿಗುತ್ತೆ. ತಿರ್ಗಾ ಪೈಥಾನ್ ಆಗಲಿ, ಇಗ್ವಾನ ಆಗಲಿ, ಈ ಥರದ್ದೆಲ್ಲ ಸಿಗುತ್ತೆ. ಪೆಟ್ಸಲ್ಲಿ ಪೆಮೋರಿಯನ್ನಿಂದ ನಾಯಿಂದ ಸ್ಟಾರ್ಟ್ ಆಗಿ ಸ್ಪಿಟ್ಸು, ಹಸ್ಕಿ, ಸೆಂಟ್ ಬರ್ನಾಡು, ನಾಯಿ ಮರಿಗಳು ಸಮೇತ ಸಿಗತ್ತೆ.
ನಾಯಿ ಮರಿಗಳು. ಹೌದಾ?
ಸೆಂಟ್ ಬರ್ನಾಡ್ ಆಗಲಿ,
ಇಲ್ಲಿ ನಾವು ನಾಯಿ ಮರಿ ನೋಡ್ಲಿಲ್ಲ, ಅದರಿಂದ ಕೇಳಿದ್ದು.
ಕೇನ್ ಕೋರ್ಸೋ ಆಗಲಿ, ನಿಮಗೆ ಎಕ್ಸಾಟಿಕ್ ಬರ್ಡ್ ನಾಯಿಗಳು ಯಾವುದಾದ್ರೂ ಬೇಕಾ, ಇಲ್ಲ ಬೇಸಿಕ್ ನಾಯಿಗಳು ಬೇಕಾ, ಕಮ್ಮಿ ಕ್ವಾಲಿಟಿಲಿ ಬೇಕಾ, ಬಜೆಟ್ ಫ್ರೆಂಡ್ಲಿ ಬೇಕಾ, ಇಲ್ಲ ಹೆವಿ ಬಜೆಟಲ್ಲಿ ಬೇಕಾ, ಪ್ರತಿಯೊಂದರಲ್ಲೂ ಪ್ರತಿಯೊಂದು ಎಲ್ಲ ಸಿಗತ್ತೆ. ಟ್ಯಾಂಕ್ ವಿಚಾರಕ್ಕೆ ಬಂದರೆ ಕಮ್ಮಿ ಬೆಲೆ ಟ್ಯಾಂಕ್ ಸಿಗುತ್ತೆ. Planted variety without CO2 planted ಸಮೇತ ಸಿಗುತ್ತೆ, ವಿತ್ CO2 planted ವೆರೈಟಿನೂ ಸಿಗುತ್ತೆ. ಆ ಥರ ಮಾನ್ಸ್ಟರ್ ವೆರೈಟಿಗೆ ಬಂದರೆ ಬೇಸಿಕ್ ಒಂದು ಚಿಕ್ಲೆಟ್ ವೆರೈಟಿಯಿಂದ ಸ್ಟಾರ್ಟ್ ಆಗಿ ಅರವಾಣ, ಅರಫೈಮಾ, ಅಲಿಗೇಟರ್ ಗಾರು, ಈ ಥರ ಪ್ರತಿಯೊಂದು ಆಸ್ಕರ್ ಆಗಲಿ, ಪ್ಯಾರೆಟ್ ಆಗಲಿ, ಟಿನ್ಫಿಲ್ ಬಾರ್ಬ್ ಆಗಲಿ, ಈ ಥರ ಪ್ರತಿಯೊಂದು ಎಕ್ಸಾಟಿಕ್ಕು ಅರವಾಣಗಳಲ್ಲಿ ಬೆಸ್ಟ್ ಪ್ರೈಸ್ ಅರವಾಣಗಳು, ಎಕ್ಸಾಟಿಕ್ ಅರವಾಣಗಳು ಪ್ರತಿಯೊಂದು ಸಿಗತ್ತೆ. ಫ್ಲೋರಾನ್ ವಿಚಾರ
ಆಫರ್ ಏನೈತೆ ದೊಡ್ಡಬಳ್ಳಾಪುರ ಇವತ್ತಿನ ಆಫರ್? ಏನೈತೆ?
ಇವತ್ತಿಂದ ನೆಕ್ಸ್ಟ್ ದಸರಾಗೆ 3000ಗೆ 1.5 feet 18 by 9 tank set, 5000ಗೆ 2 by 1 tank set, stand ಸಮೇತ, ಸ್ಟ್ಯಾಂಡು, ಕ್ಯಾಪು, ಆಕ್ಸೆಸರೀಸು, ಫಿಶಸ್ಸು, ಪ್ಲಸ್ ಅದಕ್ಕಾಗಂತ ಆಂಟಿಬಯೋಟಿಕ್ ಲಿಕ್ವಿಡ್ಸು, ಫಿಶ್ ಹಿಡಿಯೋಕೆ ನೆಟ್ಟು, gravels, plastic stones, plastic plants, background scenery ಪ್ರತಿಯೊಂದೂ ಒಳ್ಳೆ ಆಫರಲ್ಲಿ 3000ಗೆ 18 by 9 ಟ್ಯಾಂಕ್ಗಳು ಸೆಟ್ ಸೆಟ್ಟೇ ಸಿಗುತ್ತೆ.
ದೊಡ್ಡಬಳ್ಳಾಪುರದ ಜನರೇ, ನಾನು ಇಷ್ಟೊಂದು ವೆರೈಟಿಗಳು, ಇಷ್ಟೊಂದು ಹೆಸರುಗಳು ನಾನು ಕೇಳೇ ಇರಲಿಲ್ಲ. ನೀವು ನೋಡ್ರಿ, ನಾನು ಹೇಳಿದ್ದೀನಿ ಲೊಕೇಶನ್ನು. ನಿಮ್ಗೆ ಯಾರಿಗಾದ್ರೂ ಬೇಕಾದರೆ ದಯವಿಟ್ಟು ಬಂದು ನಮ್ಮ ಸ್ನೇಹಿತರನ್ನ ಕಾಂಟ್ಯಾಕ್ಟ್ ಮಾಡಿ ತಗೊಂಡೋಗಿ ಸಾಕಿ.
Thank you sir.